ಏ ಸವಿ, ನೀನ್ ದರಿದ್ರಂಗ್ ಮಾರಿ ಮಾಡ್ಕೊಂಡು ಎಲ್ಲಿ ಹೋಗಿದ್ವಿ? ಒಂದ್ ಕಪ್ ಚಾ ಮಾಡಿ ಕುಡಕತ್ತಿ ಬಾ. ಬಾರ ಬಾ, ಹೋಗ್ ಒಂದ್ ಕಪ್ ಚಾ ಮಾಡಿ ಹೋಗು. ಒಂದ್ ಮುಂಜಾನೆ ಹಿಡ್ದು ಹೋಗಿದ್ಯಲ್ಲ,
ಮಾಡ್ತೀನಿ ಮಸಾಜ್ ಮಾಡ್ತೀನಿ.
ಯಾವಾಗ ಮಾಡ್ತಿ? ಹೋಗು. ಯಾಕಡೆ ತಗೊಂಬಂದಿದಿ ಸಣ್ಣಗೆ ಬಗಲಾಗ ಮುರ್ಕೊಂಡು ತಂದ್ ಇಡ್ಲಿಕ್ಕಲ್ಲ ಮನ್ಯಾಗ. ಹೆಂಗಿದು? ಹಿಂಗ್ ಮಾಡಿದ್ರೆ ಹೆಂಗ? ಹೋಗು, ಚಂದ ಮಾಡು. ಬ್ಯಾಡ ಬ್ಯಾಡ ಲಕ್ಕಾಗೆ ಇಂಥದು ನನ್ ಮಗ ಮಾಡ್ಕೊಂಬಂದ. ಇದಕ್ಕ ಯಾಕ್ ಮಾಡ್ಕೊಂಬಂದ ಯಾರಿಗ್ ಗೊತ್ತದ ದರಿದ್ರಕ್ಕ. ನನ್ನ ಮಗನಿಗೆ ಪಾಳೆ ಹಚ್ಚಿದ್ರು ಹೆಣ್ಣು ಕುಡ್ಲಿಕ್ಕ. ಎಲ್ಲಿದ್ ಮತ್ ಯಾರಿಗ್ ಗೊತ್ತಿದ್ ಬಿಕ್ನಾಸ್ಗೆ ನನ್ನ ಮಗನಿಗೆ ಬೆನ್ ಹತ್ತಿ. ನಾನು ನನ್ ಕಳ್ಳಂದು ಸಣ್ಣ ಸಸಿ ಮಾಡೀನಿ. ನಂದು ಸಣ್ಣ ಸಸಿ ನೋಡು ಹ್ಯಾಂಗ ಅದಾಳ. ಮತ್ತ ಕಳ್ಳಂದ ಅಂತ ಹೇಳಿ ಮಾಡಿದ, ಅಣ್ಣನ ಮಗಳ ಅಂತ ಹೇಳಿ ಮಾಡಿದ. ಇದ್ರ ಮಾರಿ ಇದು ಬಂದದ ನೋಡಿ, ಇದ್ರ ಮಾರಿ ಗುರಿ ಹಚ್ಚಿ.
ಆತಿ ಈಗ ನೀರ್.
ನಿನಗೇನ್ ಹೇಳಿದ್ನ? ಚಾ ತೊಂಬ ಅಂತ ಹೇಳಿದ. ಚಾ ತೊಗೊಂಬಂದಿದಿ, ನೀರ್ ತಂದಿದಿ ನೋಡು. ತೋ, ನಿನ್ನ ಮಾರಿ ಗುರಿ ಹಚ್ಚಲಿ ಅಂತದ್ ಬತ್ತು ನೋಡು ಮನೆಗೆ. ಹೋ ಆ ಕಡೆ.
ಪ್ರೀತಿ ಮಾಡಿ ಎಲ್ಲ ಸರ್ವಸ್ವನೇ ನನ್ ಗಂಡ ಅಂತೇಳಿ ನನ್ನ ಗಂಡನ ಬೆನ್ನ ಹತ್ತಿ ಬಂದೆ. ಮೇಲಾಗ ಒಂದ್ ಮಗ ಹುಟ್ಟಿತು. ಆ ಮಗನಿಗೆ ಸೇರಲ್ಲ, ನನಗ ಸೇರಲ್ಲ, ನಮ್ಮ ಅತ್ತಿನೂ ಸೇರಲ್ಲ, ನನ್ ನೆಗಡಿನೂ ಸೇರಲ್ಲ, ನನ್ನ ಗಂಡನೂ ಸೇರಲ್ಲ. ಎಲ್ಲಾರು ಈ ತರ ಚಿತ್ರ ಹಿಂಸೆ ಕೊಡಾಕತ್ತಾರ. ಭಗವಂತ, ಒಂದು ಖುಷಿನ್ ತಗೊಂಡು ನಾ ಎಲ್ಲಿ ಹೋಗ್ಲಿ, ಏನ್ ಮಾಡ್ಲಿ? ನಾ ಯಾರಿಗೋಸ್ಕರ ಬದುಕ್ಬೇಕು? ಆದ್ರ ನಾ ಕುಡಿ ಅಂತ ಮಗ ಅದ. ನಾ ನನ್ನ ಮಗನಿಗೆ ಯಾರ್ ಗತಿ? ನಮ್ಮ ನನ್ನ ಮಗನಿಗೆ ಕಂಡ್ರ ಸೇರಲ್ಲ. ಏನಾರ ಮಾಡಿ ಕೊಲೆ ಮಾಡ್ದಳಂದ್ರ ಬೇಡ ಬೇಡ, ಎಷ್ಟ್ ಕಷ್ಟ ಕೊಡ್ತಾರ ಕೊಡ್ಲಿ, ನನ್ ಮಗನ್ ದಸಿಂದ ನಾ ಬದುಕೇಬೇಕು.
ಅತ್ತಿ.
ಬಾರ್ಯ.
ಚಾ ತಗೋ.
ಬಾರ್ಯ, ಕುಂದ್ರ ಕುಂದ್ರ, ನೀನು ಕುಡಿಯಾಕತ್ ಕುಂದ್ರಿ.
ಇಲ್ಲ ಅತ್ತಿ, ಕುಡಿ ನೀ.
ಇಲ್ಲ ಇಲ್ಲ, ಕುಡಿ ಕುಡಿ.
ನೀ ಕುಡಿ, ಚಾ ಕುಡಿ. ಆಕಿ ಒಂದ್ ತಾಸ ಐತಿ ಚಾ ಹೇಳತ್ತಿ, ನನಗೆ ಹೇಳ್ಬೇಡ ತಗೊಂಬರ್ತಿದ್ದ ಎಂದ.
ಅದ ಏನ್ ಮಾಡ್ತದ ತಂಗಿ ಮಾರಿ ಮಸಿ ಹಚ್ಕೊಂಡು? ಅದ ಏನ್ ಚಾ ಮಾಡಿ ಹಾಕ್ಯತ ನಮಗ? ಏನ್ ಅತ್ತಿ ಅದಂದು ಇದು ಒಂದ್ ಕಪ್ ಚಾ ಮಾಡಿ ಹಾಕ್ಬೇಕನ್ನೋದು ಅದ್ರ ಬಲ್ಲಿ ಅದ. ಹಿಡಿ, ನೀವಂದ್ ತುಸು ಕುಡಿ.
ಹೇಳು ಟೈಮ್ ಕೆಂತ ಕೊಟ್ಟಾಳ. ಇಲ್ಲ, ನೀ ಕುಡಿ.
ಇಲ್ಲ, ನೀವಂದ್ ತುಸು ಕುಡಿ.
ನಾ ತರ್ತಾಳ, ನಾನು ತರ್ತೇನೆ ಒಳಗಿಂದ.
ಬಾರ್ಯ ಬಾ, ಕುಡಿ ಹಿಡಿ.
ನೀ ಕುಡಿ. ನಡಿ ಕುಡಿ. ಕುಡಿ ಅತ್ತಿ, ಕುಡಿ.
ಇಲ್ಲವಾ, ಕುಡ್ದೀನಿ ಹಿಡಿ. ಇದು ನೋಡು ಎಷ್ಟ್ ಕಾಳಜಿ ಮಾಡ್ತದ. ನಂದು ಕಳ್ಳನ್ ಕಳ್ಳ. ನೀ ಸುಮ್ ಕುಂದ್ರೆ, ಏನು ಮಾಡ್ಬೇಕು ಹೋಗ್ಬೇಡ, ಆಕಿ ತಾನೇ ಮಾಡ್ತಾಳ.
ತಾನೇ ಮಾಡ್ತಾಳ ಆಕಿ, ನೀ ಒಟ್ಟ ಏನು ಮಾಡ್ಲಿಕ್ ಹೋಗ್ಬೇಡ, ಸುಮ್ ಕೂತ್ ಬಿಡು.
ಅದ್ ಏನ್ ಮಾಡ್ತದತ್ತಿ? ದಗದ ದಗದ್ ಮಾಡಲ್ಲ, ಬಗಸಿ ಮಾಡ. ಹೋದ್ ಹೋದ್ ಕಡೆ ಬಂದ್ ಬಂದ್ ಕಡೆ ಒಂದ್ ದಗದ್ ಹೇಳ್ದೆ ಅಂದ್ರ ಆ ಕಡೆ ಹೋಗಿ ಅಲ್ಲಿ ಅಳ್ಕೋತ್ ಬಿಳು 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 ಏನ್ ಅಳ್ತಾಳೆ ಇವ ಚಂದ ನೋಡಿದ್ರ ಅಳದೆ ಅಳದೆ. ಏನಾಕಿ ಸಾಕ್ ಮಾಡ್ಯಾಳ ನೋಡ, ಹತ್ತು ಮನಿ ಅಳಗಾಲ ಅಂತ ಹೇಳಿ.
ಇಲ್ಲ, ಆಕಿ ತಂದು ಆಕಿನೇ ಮಾಡ್ತಾಳ, ನೀ ಏನು ಮಾಡ್ಲಿಕ್ ಹೋಗ್ಬೇಡ, ಸುಮ್ ಕೂತು ಸುಮ್ ಊಟ ಮಾಡು.
ಆ ಪಾರನ್ ಅದ್ ಪಾರರ ಏನ್ ಚಂತನ ಒಂದ್ ಏನ್ ಮಾಡ್ತದ ಕೆಟ್ಟ ಏನ್ ಆಗತ್ತಿ ಸಾಕಾಗ್ಯದವ ಈ ಮನ್ಯಾಗ ಇರಂಗ ಆಗಲ್ಲ. ಆಕಿ ಶಿಸ್ನಾಗ ಬುದ್ಧಿ ಕಲ್ಸ್ ನೋಡೋಣ.
ಆಯ್ತ್ ಹೇಳಿ, ಹೇಳ್ತ ಹೇಳಕಿ.
ನನಗ್ ಹೊಸಗೆ ನಾಷ್ಟ ಮಾಡತ್ ಹೇಳಕಿ ಈಗ.
ಹಾ ಹಾ, ಹೇಳ್ತೀನಿ ಹೇಳ್ತೀನಿ.
ಏ ಸವಿ, ಸುಜಾತಗ ಹಸು ಆಗ್ಯದ, ಅಡಿಗೆ
ಸುದ್ದಿ ಮಾಡಕತ್ತಿ ಬಾ. ಏ ಸವಿ, ಮತ್ತ ಅರ್ಬಿನ ಒಣಕೋತ್ ಕುಂದಿರ್ತಿ, ನಡಿ ಅಲ್ಲಿ ಅಡ್ಗೆ ಮಾಡಕತ್ತಿ, ಹಸು ಆಗ್ಯದ ತಕ್ಕಿಗೆ.
ಮಾಡ್ತೇನ್ರಿ.
ಹಾ ನಡಿ ನೋಡ, ನಡಿ ಅಡ್ಗೆ ಮಾಡಿ ನಡಿ ಪಟ್ನೆ.
ಗ್ಯಾಸಿನ ಮ್ಯಾಗ ಮಾಡ್ಲತ್ತೀರಿ? ಗ್ಯಾಸಿನ ಮ್ಯಾಗ ಅಡಿಗೆ ಮಾಡಿದ್ರೆ ಹ್ಯಾಂಗ ಆಗ್ತದ? ಒಲಿ ಮ್ಯಾಗ ಮಾಡಕ್ ನಿನಗೇನ್ ಬ್ಯಾರೆ ಆಗ್ಯದನು ಅತ್ತಿ?
ಹಾ ಹೇಳವ.
ಬಾಯ್
ಯಾಕ ನೀ ಗ್ಯಾಸಿನ ಮ್ಯಾಗ ಮಾಡಿದ್ರ ಗ್ಯಾಸ್ ಹಾಳ ಆಗ್ತದ ಏನ್ ಇಲ್ಲ ಇದು?
ಗ್ಯಾಸಿನ ಮ್ಯಾಗ ಮಾಡ್ತಾರ ನೋಡು.
ಆ ಒಲಿ ಇಲ್ಲ, ಒಲಿ ಮ್ಯಾಗ ಮಾಡ್ಬೇಕವ. ಗ್ಯಾಸ್ ಯಾರು ತಂದು ಕೊಡ್ತಾರ ಇಲ್ಲಿ? ದಿನ ಗ್ಯಾಸಿನ ಮ್ಯಾಗ ಮಾಡಿದ್ರ.
ಬಿಸಿಲಾಗ್ಯದ ಅತ್ತಿ, ಒಲಿ ಮೇಲೆ ಇದು ಆಗ್ತದ, ಅದಕ್ಕೆ ಪಟಕ್ನ ಇದ್ರ ಮೇಲೆ ಮಾಡ್ಕೊಡ್ತೀನಿ, ಮತ್ತ್ ಸಂಜಿಕ್ ಮಾಡ್ತೀನಿ.
ಬಿಸಿಲು ಆಗುತ್ತಾನ ಏನ್ ಮಾಡ್ತಿ ಹೇಳ್ತಾನ ತಗದ ಎಲ್ಲ ಉಪವಾಸ ಸಾಯ್ಲಕತ್ತಿದೆವು ಎಲ್ಲಾರು ಸದ ಅವ್ರೆಲ್ಲಾರು ಬರ್ತಾರ, ಏನ್ ಹಾಕ್ತಿ ಹಾಕು.
ಎರಡ್ ಬಕೆಟ್ ಒಗ್ಯಾಣ ಇದ್ದು ರೀ, ಕ್ಯಾನಲ್ಕ್ ಹೋಗಿ ಒಕ್ಕೊಂಬಂದು ಮಾಡ್ಬೇಕಾದ್ರ ತಡ ಐತ್ರಿ, ಮಾಡ್ತೀನಿ ಸದ್.
ಎಂದ್ ಮಾಡ್ತಿ ಅನ್ಸದ್.
ಸೀರೆ.
ಯವ್ವ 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 ಯವ್ವ, ಏನ್ ಹೊತ್ತಸ್ಲಿತ್ಯಾ? ಏ ಅತ್ತಿ, ನೋಡೆಲ್ಲ ಹೊತ್ತು ಹುಡುಗಾಟ ಮಾಡಕತ್ತಾಳ, ಏನ್ ಮಾಡಕತ್ತಾಳ ಈಗ?
ಹಾ ಯಾಕ
ಅಡ್ಗೆ ಮಾಡ್ತಾಳ ಏನ್ ಮಕ್ಕೊಂಡಾಳ ನೋಡಿ ನೋಡ.
ಯಾಕ ತಂಗಿ, ಏನಮ್ಮನ ಗ್ಯಾಸ್ ಹೊತ್ತಿಸಿ ಅಡ್ಗೆ ಮಾಡಿದ್ರ ಅಡಿಗೆ ಆಗ್ತದ ಇದು? ಯಾರ್ ತಂದು ಕೊಡಂಗಾರ?
ಇಲ್ಲ ಅತ್ತಿ, ಅದು ಬಾಳ ಕೈದಿತ್ತು ಅದಕ್ಕಾಗಿ.
ಒಲಿನು ಗ್ಯಾಸ್ ನೋಡ್ಲಾರ್ದ ಏನ್ ನೋಡ್ಲಾತಿದೀನಿ?
ಇಲ್ಲ ಅತ್ತಿ, ಹಂಗೇನಿಲ್ಲ ಅತ್ತಿ.
ಮತ್ತ್ ಹಂಗೆ ನಿಲ್ಲತ್ತೆ ಅವನೆಲ್ಲ ಒಯ್ದವು. ಏನ್ ಇದು ಮೈ ಬಂದೆ ನನ್ನ ಮನೆಗೆ ಒಯ್ದ ಕಡೆ ಬಾತಿ ಹೊರಗ.
ಏನ್ ಕೇಳ್ಸಲ್ಲ ನೀ? ಒಂದ್ ಕೇಳ್ಸಲ್ಲ.
ಬಾಕ್ಲಿ ಮುಸ್.
ಈ ಮನ್ಯಾಗ ಕಿಮ್ಮತ್ ಅನ್ನೋದೇ ಇಲ್ಲ. ನಮ್ಮ ಅತ್ತಿನ ಹೊಡಿತಾಳ, ನಮ್ಮ ನೆಗೆಣಿನ ಹೊಡಿತಾಳ. ಎಲ್ಲಿ ಹೋಗ್ಬೇಕು, ಎಲ್ಲಿ ಹೋಗಿ ಜೀವ ಕೊಡ್ಬೇಕು? ಹ್ಯಾಂಗ ಮಾಡಿದ್ರು ಸೇರಕ್ಕಿಲ್ಲ ಅವ್ರಿಗೆ. ತವ್ರ ಮನೆಗೆ ಹೋಗ್ಬೇಕಾದ್ರ ನನ್ ದಸಿಂದ ತವ್ರ ಮನಿನೂ ಮುಚ್ಚಿಬಿಟ್ಟ. ಅಣ್ಣ ತಮ್ಮರಂತೂ ಮೊದಲೇ ಇಲ್ಲ, ಅಕ್ಕ ತಂಗಿಯರು ಯಾರು ಇಲ್ಲ. ಏನ್ ಮಾಡ್ಲಿವ?
ಯವ್ವ, ಹಸುಗ್ಯದ, ಉಳ್ಳಕ್ ಏನದ?
ಯಪ್ಪ, ಏನ ಆಕಿ ಇದ್ ಮೈ ಅಡ್ಗಿನೇ ಮಾಡಿಲ್ಲ ಯಪ್ಪ. ನಿಮ್ಗೆ ಹುಳ ಕೊಡು ಅಂದ್ರ ನಾ ಎಲ್ಲಿದ್ ಕೊಡ್ಲಿ?
ಹಸುಗ್ಯದ, ಹ್ಯಾಂಗ ಮಾಡ್ದವ?
ಆಕಿ ಯಾವಾಗ ಬಂದ್ ಮಾಡ್ತಾಳ, ಮಾಡಿ ಉಣಾಕತ್ರಿ. ಆಕಿ ಬರತನ ಅಟ್ಟೆ ಕುಂದ್ರಿ.
ಕೆಲಸ ಮಾಡ ಬಂದ್ ಹೈರಾಣಾಗ್ಯಾವ ಹೊಲ್ದಾಗನು.
ಹಿಂಗಪ್ಪ, ಬರ್ತಾಳ ತೋ, ಬಂದ್ ಮಾಡ್ಕೊಡ್ತಾಳ, ಉಣಾಕತ್ತೀರಿ, ಕುಂದ್ರಿಯಪ್ಪ. ಇವ ಹಾನಲ್ಲಿವ ಮತ್ತ ಹಂತಕಿಗ್ ಮಾಡ್ಕೊಂಡ್ ಬಂದಾನ. ಆಕಿಗಿ ಮಾಡ್ಕೊಂಡ್ ಬಂದಾನ, ಆಕಿಗಿ ಒಟ್ಟ ಸಲಿಗೆ ಕೊಡ್ಲಾಕತ್ತಾನ. ಹ್ಯಾಣ್ತಿ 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 ಅತ್ತಾನ ಬರೇ. ದತ್ತಿ ಮ್ಯಾಗ ಕುಂದರ್ಸ್ಕೊಂಡಾನ. ಇವನಿಗೆ ನೆತ್ತಿ ಮ್ಯಾಗ ಕುಂದರ್ಸ್ಕೊಂಡು ಖಾರ ಅರಿತಾಳಕಿ ಅರಸುಗೋ.
ಯವ್ವ, ವೈನಿಗೆ ಬೈತಿ? ಅಕ್ಕಿ ಹೋಗ್ಯಾಳ, ಕೈ ಕೈ ಮಾಡಕ್ ಹಚ್ಚಲ್ಲ.
ಯಪ್ಪ, ಆಕಿ ಮಾಡಲ್ಲ. ಈಕಿನಂಗ ಆಕಿ ಬಗ್ಲಾಗ ಸೀರೆ ಹಿಡ್ಕೊಂಡ್ ಬಂದಿಲ್ಲ. ಆಕಿ ಒಟ್ಟ ಮಾಡುದಿಲ್ಲ. ಮತ್ತೇನದ, ಆಕಿ ಮುದ್ದಿನ ಸಸಿ ಅಳ ಈಕಿ. ಈಕಿ ಏನ್ ಮಾಡ್ತಾಳ? ಈಕಿ ಬಂದಾಕಿ ಮಾಡ್ಬೇಕು. ಆಕಿ ಏನು ಹೊಲಕ್ ಹೋಗಲ್ಲ, ಮನಿ ಬಾ ಅನ್ನಲ್ಲ. ನಾಕ್ ರೊಟ್ಟಿ ಮಾಡ್ಲಿಕ್ಕ ಬಾರ ಬಡಿತದ. ಆಕಿ ಏನು ನಿಮಗ್ ಕೂಳ್ ಕೊಡಲ್ಲ. ಹೋರಿ ಹೋರಿ, ನಿಮ್ ದಂಧ ನೀವ್ ನೋಡ್ಕೊ ಹೋರಿ.
ಮುಂಜಾನೆ ಹೊಟ್ಟೆ ಹಸ್ದವ, ಮುಂಜಾನೆ ಹೊಲ್ದಾಗ ಕೆಲಸ ಮಾಡಿ ಬಂದಿದ್ದೇವೆ, ಹೊಟ್ಟೆ ಭಾಳ ಹಸ್ದದ.
ಯಪ್ಪ, ಆಕಿ ಅಡಿಗೆ ಮಾಡಿಲ್ಲ, ಇದೇ ಬಾರ ಬಡದದ. ನಿಮ್ದ್ ನೀವ್ ದಂಧ ಮಾಡ್ಲಿಕ್ ಹೋರಿ.
ಬಿಸಿಲು ನೋಡಿ ನೆತ್ತಿ ಮ್ಯಾಗ ಬಂದ ಹೊಟ್ಟೆ ಹಸಲ್ಲ.
ಹಸು ಆಗ್ಯದಪ್ಪ, ಆಕಿ ಮಾಡಲ್ಲ. ನೀವ್ ಹೋರಿ, ನಿಮ್ ದಂಧ ನೀವ್ ಮಾಡ್ರಿ. ಯಾವಾಗ ಆಕಿ ಬಂದ್ ಮಾಡ್ತಾಳ ಅವಾಗ ಉಣಕತ್ರಿ, ಹೋಗ್ಬಿಡ್ರಿ.
ಎಲ್ಲಳಕ್ಕೆ ಸುಜಾತ, ಆಕಿ ಮಾತಾಡ್ತೇನ.
ಹೋರಿ ಹೋರಿ ಹೋರಿ.
ಸವಿತಾ.
ಹಾ ರೀ.
ಏನ್ ಮಾಡಾಕತ್ತಿ ಕೆಲ್ಸ?
ಅಡಿಗೆ ಮಾಡತ್ತೇನ್ರಿ.
ಅಡಿಗೆ ಹೊತ್ತೆಟ್ಟಾಗೈತಿ?
ಒಗ್ಯಾಣ ತಗೊಂಬಂದೇನ್ರಿ ಹೋಗಿ.
ಮನೆ ಮಂದೆಲ್ಲ ಹಸ್ಕೊಂಡು ಉಪವಾಸ ಕೂತಾರ, ಒಗ್ಯಾಣ ಒಗಿದ್ರಾಗ ಕೂತಿ.
ಈಗ ಹನಿ ಹಾರ ಅಂತೇಳಿ ಕಿಸಿಂದ ಮೊದಲು ಒಗ್ಯಾಣ ಒಗದ್ ಹಾಕಿ ಅಡಿಗೆ ಮಾಡ್ಲ.
ಏನಾರ ಕೇಳಿದ್ರೆ ಏನಾರ ಒಂದ್, ಏನಾರ ಒಂದ್.
ರೀ, ಹೊಡಿಬೇಡ್ರಿ, ಹೊಡಿಬೇಡ್ರಿ.
ಇದಕ್ಕ ಎಷ್ಟ್ ಹೊಡೆದ್ರು ಅಟ್ಟೆ, ಕೋಣದ ಮುಂದ ಕಿಟೂರಿ ಬಾರಿಸ್ದಂಗ.
ದೇವ್ರೇ, ನಂದ್ ಎಂತ ಹಣೆ ಬರೋ ದೇವ್ರೇ, ಎಂತದ್ರಲ್ಲೇ ಬರ್ರಿ, ಯಾವ ಕತ್ತಿಗೆ ಎಂಡಿಲೆ ಬರ್ದಿದಿ, ಎಷ್ಟರ ಕಷ್ಟ ಅನ್ಭವಿಸ್ಕೊಳ್ಳೋದು. ಅತ್ತ ಹೊಡಿತಾಳ, ನೆಗೆಣ್ ಹೊಡಿತಾಳ, ಗಂಡ ಹೊಡಿತಾನೆ, ಎಲ್ಲಾರು ಹೊಡಿತಾರೆ. ಓ.
ನನ್ಗೆ ಅಳು ಬರ್ತದ.
ನಾ ಯಾಕಳ್ಳಪ್ಪ, ನಿನಗ ಕೂಡಲ್ಲಪ್ಪ, ನಿನಗ ನಿನ್ ಬಿಟ್ಟು ಏನದಪ್ಪ, ನನಗೆಲ್ಲ ಸರ್ವಸ್ವನೇ ನೀನೇ ಇದ್ದೀದಿ. ನಿನ್ ಕಾಲಾಗಲ್ಲಪ್ಪ ನಾ ಎಲ್ಲ ಎಷ್ಟು ಕಷ್ಟ ಅನ್ಭವಿಸ್ಕೊಳ್ಳೋದು, ಯಾರು ಹೊಡೆದ್ರೆ ಬಡದ್ರೆ ಎಲ್ಲ ಗಪ್ಪಾಗಿರೋದು ಎಲ್ಲ ನಿನ್ ಕಾಲಾಗೆಪ್ಪ. ನಾನು ನೀ ಇರ್ಲಿಲ್ಲ ಅಂದ್ರ ನಾ ಇಲ್ಲಿ ಇರ್ತಿತ್ತಲ್ಲ. ನೀ ಸಾಲಿ ಎತ್ ಕಲಿಯಪ್ಪ ಚಂದಾಗೆ ಇದೆ.
ಅವಾಗ ಅಳ್ಬೇಡ.
ಇಲ್ಲ ಹೇಳಪ್ಪ, ಅಳಲ್ಲ.
ನೀ ಅಳಕತ್ತ ನಾನು ಅಳ್ತ, ನಾ ಸಾಲಿನ ಏನು ನಾವಿಬ್ರು ದೂರ ಹೋಗೋಣ ಬಾ.
ಯಪ್ಪ, ನೀ ಸಾಲಿ ಕಲಿಬೇಕಪ್ಪ. ನಾವಿಬ್ರು ದೂರ ಹೋದೇವು ಅಂದ್ರ ಮಂದಿ ಬ್ಯಾರೆ ಥರ ಮಾತಾಡ್ತಾರ. ಬ್ಯಾಡಪ್ಪ, ಅದು ಎಲ್ಲ ಬ್ಯಾರೆ ಥರ ಮಾತಾಡ್ಸ್ಕೊಳಕ್ ನನ್ಗೆ ಇಷ್ಟ ಇಲ್ಲ. ಎಷ್ಟೇ ಕಷ್ಟ ಅಲ್ಲಿ ನೀ ಸಾಲಿ ಕಲ್ತು ನೌಕರಿ ತಗೋಬೇಕು. ಎಷ್ಟ್ ದಿನ ಬೈದಾರ, ಎಷ್ಟ್ ದಿನ ಹೊಡೆದಾರ, ಒಂದಿಲ್ಲ ಒಂದಿನ ನಿಮ್ಮ ಅಪ್ಪಗ ನಿಮ್ಮ ಮಾಯಿಗೆ ಅರ್ಥ ಆಗ್ತದ ಏನು. ನೀ ಮೊದಲ ಸಾಲಿ ಕಲ್ತು ನೌಕರಿ ತಗೋಬೇಕು ಏನು. ಹೋಗು, ನೀ ಇಂಥದೆಲ್ಲ ನೋಡ್ಬಾರ್ದು ಹೋಗು. ನನ್ನ ಹೊಟ್ಟೆ ಕೂಸ ನನಗೆ ಬುದ್ಧಿ ಹೇಳಂಗಾಯ್ತು. ಆದ್ರೆ ನಾ ಒಂದು ಸಣ್ಣ ತಪ್ಪು ಮಾಡಿದ ಕಾಲಾಗ ನನಗೆ ಇಂಥದೆಲ್ಲ ಬಂದು ಒದಗ್ತು.
ಜೀವನ ಪೂರ್ತಿ.
ಜೀವನ ಪೂರ್ತಿ ನನ್ನ ಜೀವನಾನೇ ಹಾಳಾಯ್ತು. ಆದ್ರೆ ಇರ್ಲಿ, ಇದಕ್ಕೆಲ್ಲ ನಾ ದಕ್ಕಿಸ್ಕೋಬೇಕು. ಯಾಕಂದ್ರ ನನ್ನ ಮಗನ ಮಾರಿ ನೋಡ್ಬೇಕಾಗೈತಿ. ಆದ್ರ ಜೀವನದಾಗ ತಂದೆ ತಾಯಿ ಎಲ್ಲಿ ಲಗ್ನ ಮಾಡಿ ಕೊಡ್ತಾರ ಅಲ್ಲಿ ಮಾಡ್ಕೋಬೇಕು. ಯಾವುದೋ ಒಂದು ಪ್ರೀತಿ ಪ್ರೇಮ ಅಂಥೇಳಿ ಯಾರನ್ನೋ ಮದ್ವೆ ಆಗೋದು, ಯಾರಿಂದ ಹೋಗೋದು, ಇದಕ್ಕೆಲ್ಲ ಹೊಣೆ ಯಾರು? ನನ್ನ ತಂದೆ ತಾಯಿ ಮಾಡಿ ಕೊಟ್ಟಿಲ್ಲ ನಾ ಲಗ್ನ ಮಾಡ್ಕೊಂಡಿದ್ನಂದ್ರ ಬಂದು ಹೇಳ್ತಿದ್ರು. ಇದಿಂಥದಕ್ಕೆಲ್ಲ ಯಾರು ಹೇಳ್ಬೇಕು? ನಾವು ಮಾಡಿದ್ದು ನಾವೇ ಅನ್ಭವಿಸ್ಬೇಕಾಗೈತಿ. ಯಾಕಂದ್ರ ಫಸ್ಟ್ ನನ್ನಲ್ಲಿ ತಪ್ಪಾಗೈತಿ, ಆ ತಪ್ಪ ನಾನೇ ಸರಿಪಡಿಸ್ಕೋಬೇಕು. ಇದಕ್ಕೆ ಯಾರೂ ಹೊಣೆ ಅಲ್ಲ. ಮತ್ತ ನೋಡಿದ್ರಂದ್ರ ಮತ್ತೆ ಹೊಡಿತಾರ ನಿತ್ಯ ಯಾಕತ್ ಹೇಳಿ.
ಅತಿ ಇಲ್ಯಾಕ್ ಬಂದ್ ಕೂತಿದ್ನಿ?
ಮತ್ ಏನ್ ಮಾಡಿ ತಂಗಿ?
ಅತಿ ನಾ ಒಂದಿನ ಪ್ಲಾನ್ ಕೊಡ್ಲಿ?
ಹಾ, ಹೇಳ್ಕೊಡು.
ನೋಡು, ಈಗ ಸದ್ದ ಈಕಿಗ್ ಹಿಂಗೆ ಬಿಟ್ಟೇವ್ ತಿಳ್ಕೊನಿ, ಈಕಿ ನಮ್ಗ್ ಇಡಂಗೂ ಇಲ್ಲ, ನಮ್ ಮನಿನೇ ಸರ್ವನಾಶ ಮಾಡ್ತಾಳ.
ಹಾ ಹಾ ಹಾ
ಅದ್ರಾಗ ಇನ್ನೊಂದು ಚಿಂತಿ ಮಾಡೋ ವಿಷಯ ಅಂದ್ರಂದ್ರ ನನ್ನ ಹೊಟ್ಯಾಗ ಇನ್ನ ಏನೋ ಒಂದು ಹುಟ್ಟಿಲ್ಲ, ಆಕಿಗೆ ಹುಟ್ಟ್ಯಾವ.
ಹಾ ಹಾ
ಈಗ ಮನಿ ಎಲ್ಲ ಆಸ್ತಿ ಎಲ್ಲ ಆಕಿಂದೆ ಹೋಗ ಆಕಿಗೆ ಹೋಗ್ಬಿಡ್ತದ.
ಹಾ
ಈಕಿ ಒಂದ್ ಗತಿ ಕಾಣ್ಸನತ್.
ಯಾಕಾಗಲ್ಲಕ್ಕ? ಹ್ಮ್, ಯಾಕಾಗಲ್ಲಕ್ಕ?
ನಾನು ಆಕಿ ಹೋಗಿ ರಮಸ್ತಿ
ಹಾ ರಮೇಶ್.
ಬರೋಬರಾಯ್ತು. ಅಕ್ಕ ಹೋಗ್ಯಾಣ ಹೋಗ್ಲಕ್ ಹೊಂಟಿದಿ?
ಹಾ ಹೇಳು. ಹ್ಞೂ, ಒಗ್ಗರಣೆ
ಮಾರಿ ಅದ್ ಎಷ್ಟ್ ಸಣ್ಣ ಆಗ್ಯದ. ಊಟ ಮಾಡಿದೇನಿಲ್ಲ?
ಹ್ಞೂ ಮಾಡೀನಿ.
ಈಗ ಹೋಗ್ಲಿಕ್ ಒಬ್ಬಕ್ನೆ ಹೋತಿ?
ಹ್ಞೂ, ಕ್ಯಾನಲ್ಗೆ ಹೋಗೋಣ, ಬಡ ಬಡ ಸೆಳ್ಕೊಂಡ್ ಬರ್ತೀನಿ.
ನಾನು ಬರ್ತಾ ಇಲ್ಲ ಅಕ್ಕ, ನೀ ಒಬ್ಬಕ್ನೆ ಅಲ್ಲಿ ಎಷ್ಟು ಮಾಡ್ತೀನಿ ನೋಡಿ, ಎಷ್ಟು ಸಣ್ಣ ಆಗ್ಯದ ಮಾರಿತ್ತು. ಹೋಗ್ಯಾಣ ತುಂಬ ಎರಡು ಮಂದಿ ಕೂಡ ಹೋಗೋಣ.
ಇಲ್ಲ, ಯಾವತ್ತೂ ಬಂದಿಲ್ಲ ನಾನು ಕೂಡ, ಇವತ್ತು ಯಾಕೆ ಬರ್ತೀವ?
ಅಕ್ಕ ನನಗೂ ಗೊತ್ತಾಗ್ಯದ ಅಕ್ಕ ನಿನ್ ಕಷ್ಟ ಏನ್ ಅನ್ನೋದು. ಈಗ ಸದ್ದ ನನಗ ನಿನ್ ಬಿಟ್ರೆ ಯಾರದಾರ, ನನ್ ಬಿಟ್ಟು ನಿನಗ್ ಯಾರದಾರ? ಎರಡು ಮಂದಿ ಅಕ್ಕ ತಂಗಿಯಾರ ಹೊಂದ್ಕೊಂಡ್ ಹೋಗಮತ್ತಿನ ಮ್ಯಾಗ
ಆಯ್ತು ಬಿಡವ್ವ, ಮತ್ತ ಈಸ್ ದಿನ ಏನ್ ಆಯ್ತು ಆಯ್ತು, ಇಬ್ರು ಕೂಡಿ ಚಂದಾಗಿ ಹೊಂದ್ಕೊಂಡು ಮಾಡ್ಕೊತ ಹೋಗಣ ನಡಿ.
ಹ್ಮ್ ಹ್ಮ್
ಅಲ್ಲಿ ಬಕೆಟ್ ತಗ್ ತುಂಬಿಟ್ಟಿನ ಒಗ್ಯಾಣ ಹಾದಿ ಮ್ಯಾಲ.
ಹ್ಮ್ ಹ್ಮ್ ಬಾ ಅಕ್ಕ ಬಾ.
ನಡಿ,
ಅಲ್ಲಿ ರೋಡ್ ಮ್ಯಾಗ ಇಟ್ಟಿದಿ?
ರೋಡ್ ಮ್ಯಾಲ ತುಂಬಿಟ್ಟು ಬನ್ನಿ.